ಈ ಒಂದು ಗೇಮಲ್ಲಿ 3 ಜನ ಕಾಂಪಿಟೇಟ್ ಮಾಡ್ತಾರೆ. ಅವರು ಬಿಸ್ಕೆಟನ್ನು ಹಣೆಯ ಮೇಲೆ ಇಟ್ಕೊಂಡು ಯಾವುದೇ ಕೈ ಟಚ್ ಮಾಡದೆ ಬಿಸ್ಕೆಟನ್ನು ಬಾಯಿಂದ ತಿನ್ನಬೇಕು. ಒಂದು ವೇಳೆ ಬಿಸ್ಕೆಟ್ ಕೆಳಗಡೆ ಬಿದ್ದರೆ ಅದನ್ನು ತೆಗೆದುಕೊಂಡು ಮತ್ತೆ ಹಣೆಯ ಮೇಲೆ ಇಟ್ಟುಕೊಂಡು ಗೇಮನ್ನು ರೀಸ್ಟಾರ್ಟ್ ಮಾಡಬಹುದು. ಈಗ ಈ 3 ಜನರಲ್ಲಿ ಯಾರು ವಿನ್ ಆಗ್ತಾರೆ ಅಂತ ಈಗ ನೋಡೋಣ ಬನ್ನಿ. ಈಗ ಈ ಒಂದು ಗೇಮಲ್ಲಿ ಇವರು ವಿನ್ ಆಗಿದ್ದಾರೆ. ಇವರಿಗೆ Jagan Zone ಕಡೆಯಿಂದ ಒಂದು ಸಣ್ಣ ಉಡುಗೊರೆ.